Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ 8. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ ಶವರ್ನ ಆಫ್ ಮಾಡಬೇಕು ಎಂದುಕೊಂಡವನ ಕೈ ಅಲ್ಲಿಗೆ ಸ್ಟಾಪ್ ಆಗಿತ್ತು. ಇಂದು ಮುಖದಿಂದ ಹರಿದ ನೀರು ಅವಳ ದೇಹವೆಲ್ಲ ತೊಯ್ತಿತ್ತು. ಅಗಸ್ತ್ಯ ಅಲ್ಲೇ ಅವಳೆದುರೇ ನಿಂತೇ ಇದ್ದ. ಇಂದು ಮುಖಕ್ಕೆ ಹದವಾದ ನೀರು ಬಿದ್ದು ಅವಳ ಕುತ್ತಿಗೆ, ಅವಳ ಸೀರೆ ನೆನೆಸಿ ಅವಳ ಸ್ಲಿಮ್ ಇರುವ ಬಾಡಿ ಶೇಪ್ ತುಂಬ ನೀಟಾಗಿ ಕಂಡಿತು. ಇಂದು ಅಗಸ್ತ್ಯ ಹೊರಗೋಗಿದ್ದಾನೆ ಎಂದು ಆರಾಮಾಗಿ ಇಂದು ಮುಖದ ಮೇಲೆ ನೀರನ್ನು ಹರಿಯಲು ಬಿಟ್ಟು ಹಾಗೆ ನಿಂತಿದ್ಲು ಮೈ ಮರೆತು. ಕತೆ ಮುಂದುವರಿಯೋದು. ಬಟ್ ಅಗಸ್ತ್ಯ ಅವಳೆದುರಿಗೆ ಅವನು ನೆನೆಯುತ್ತಾ ನಿಂತಿದ್ದ. ಇಂದು ಸ್ವಲ್ಪ ಸಮಯ ನೀರು ಮುಖದ ಮೇಲೆ ಹರಿದ ಮೇಲೆ ಕತ್ತು ಬಗ್ಸಿ ಕಣ್ಬಿಟ್ರೆ ಅಲ್ಲಿ ಅಗಸ್ತ್ಯ ನಿಂತದ್ದು ನೋಡಿ ಬೆಚ್ಚದಂತೆ ಸ್ಕಿಪ್ ಆದ ಹುಡುಗಿನ ಅಗಸ್ತ್ಯ ಹಿಡಿದು ನಿಂತ. ಎಂದು ಸಾವರಿಸ್ಕೊಂಡು ಅಗಸ್ತ್ಯ ಕಣ್ಣು ಮಿಟುಕಿಸ್ದೆ ನೋಡೋದು ನೋಡಿ, ಅದು ನಾನು ಬಟ್ಟೆ ತರಬೇಕು ಎಂದಳು ತೊದಲುತ್ತಾ. ಅಗಸ್ತ್ಯ ಹೆಲ್ಪ್ ಮಾಡ್ಲಾ ಎಂದರೆ ಬೇಡ ಎಂದು ಅವನಿಂದ ದೂರ ಸರಿದು ಸೀರೆ ಹಂಚಲಿ ಇದ್ದ ನೀರನ್ನು ಅವನ ಮುಂದೆನೆ ಹಿಂಡಿ ಸೀರೆ ತಗೊಳ್ಳೋಕೆ ಅಲ್ಲಿಂದ ಹೋಗ್ತಾಳೆ ಎಂದು. ಅಗಸ್ತ್ಯ ಬೆಚ್ಚಿದವನಂತೆ ತಲೆ ಕೊಡವಿ ವಾಸ್ತವಕ್ಕೆ ಬಂದು ಶವರ್ ನೀರಿಗೆ ಮುಖ ಕೊಟ್ಟು ಸ್ವಲ್ಪ ಸಮಯ ತಾನು ನೆಂದು ತದನಂತರ ಅದನ್ನು ಆಫ್ ಮಾಡಿ ಹೊರಗೆ ಬಂದರೆ ಅಲ್ಲಿ ಇಂದು ಇರಲಿಲ್ಲ. ಇಂದು ಬೇರೆ ರೂಮ್ಗೆ ಹೋಗಿ ಸೀರೆ ಬದಲಿಸಿದ್ಲು. ಅಗಸ್ತ್ಯ ಹೆಲ್ಪ್ ಮಾಡೋಕ್ಕೆ ಹೋಗಿ ನಾನೇ ನೆಂದೆ, ಅದಕ್ಕೆ ಒಂದು thanks ಕೂಡ ಹೇಳಿಲ್ವಲ್ಲ ಎಂದು ಮೂತಿ ತಿರುಗಿಸಿ ಮತ್ತೊಮ್ಮೆ ರೆಡಿಯಾಗಿ ಹೊರಗೆ ಬಂದವನು ಹೋಗಿದ್ದೆ ದೀಪಾಲಿ ರೂಮ್ಗೆ. ದೀಪಕ್ ಚೆನ್ನಾಗಿ ಹೋಗುತ್ತಿದ್ದ ಆಲ್ರೆಡಿ. ಆದರೂ ಬಗ್ಗದ ದೀಪಾಲಿ ಬಡಿಸೋಕೆ ಯಾರು ಬಾ ಅಂತ ಹೇಳಿದ್ರು, ಹಳ್ಳಿ ಗುಗ್ಗು ಎಂದು ಬಾಯಿಗೆ ಬಂದಂತೆ ಬೈತಿದ್ಲು ಇಂದುಗೆ. ಅಗಸ್ತ್ಯ ಅದನ್ನು ಡೋರ್ ಹಿಂದೆನೇ ನಿಂತು ಕೇಳಿಕೊಂಡು ಡೋರ್ನ ಲಾಕ್ ಮಾಡ್ದ. ದೀಪಕ್ ಡೋರ್ ತೆಗೆದ್ರೆ ಅಲ್ಲಿ ಅಗಸ್ತ್ಯ ನಿಂತಿದ್ದು ನೋಡಿ, ಬಾ ಅಗಸ್ತ್ಯ ಎಂದು ರೂಮ್ ಒಳಗೆ ಕರೆದ. ಅಗಸ್ತ್ಯ ಅಕ್ಕ ಎಂದ. ಕೋಪದಲ್ಲಿದ್ದ ದೀಪಾಲಿ, ನೋಡಿದ್ಯಾ ಅಗಸ್ತ್ಯ ಆ ಹಳ್ಳಿ ಕಮಂಗಿ ಮಾಡಿದ್ದು, ಬಾಯೆಲ್ಲ ಒಂಥರ ಆಯ್ತಿದೆ ಥೂ ಎಂದು ಬಾಯಿಗೆ ಲಿಕ್ವಿಡ್ ಹಾಕಿ ವಾಶ್ ಮಾಡುತ್ತಿದ್ಲು. ಅಗಸ್ತ್ಯ ದೀಪಕ್ ಕಡೆ ನೋಡಿದ್ರೆ ಅವನು ಹಣೆ ಚಚ್ಕೊಂಡು ಸೋಫಾ ಮೇಲೆ ಕೂತ. ಅಗಸ್ತ್ಯ, ಹೋಗ್ಲಿ ಬಿಡು ಅಕ್ಕ, ಮಾಮ್ಗೆ ಹೆಲ್ಪ್ ಮಾಡೋಕ್ಕೆ ಹೋಗಿದ್ದಾಳೆ, ಇನ್ನೊಂದ್ಸಲ ಬಡಿಸ್ಬೇಡ ಅಂತ ನಾನೇ ವಾರ್ನ್ ಮಾಡಿದ್ದೀನಿ ಎಂದ. ದೀಪಕ್, ಹೇ ಇವಳ ಹುಚ್ಚಾಟಕ್ಕೆ ಹುಡುಗಿನ ಯಾಕೋ ಬೈದೆ, ಥೂ ನಿಮ್ಮಿಬ್ರಿಗೂ ಸ್ವಲ್ಪನೂ ಮಾನವೀಯತೆನೇ ಇಲ್ಲವಾ ಎಂದು ಕೋಪದಲ್ಲಿ ಬೈದ. ಅಗಸ್ತ್ಯ, ಸಾಕು, ರೆಡಿಯಾಗೋ, ಆಫೀಸ್ಗೆ ಹೋಗೋಣ ಎಂದ. ದೀಪಾಲಿ ಆನೆ ತೀಡುತ್ತಾ, ಹೋ ಗಾಡ್, ಈ ಗಲಾಟೆನಲ್ಲಿ ಮರ್ತೇ ಬಿಟ್ಟೆ, ಈ ಸಲ ಮಿಸ್ ಡೆಲ್ಲಿಗೆ ಕಾಸ್ಟ್ಯೂಮ್ ಡಿಸೈನ್ ಮಾಡುತ್ತಿದೆ ಎಂದು ಬೆಳಿಗ್ಗೆ ಬೆಳಗ್ಗೆ ಮೂಡ್ ಆಫ್ ಆಗೋಯ್ತು ಅವಳಿಂದ ಎಂದು ಬೈಕೊಂಡೆ ಮುಖಕ್ಕೆ ಮೇಕಪ್ ಮಾಡ್ಕೊಳ್ಳೋಕ್ಕೆ ನಿಂತಳು. ಅಗಸ್ತ್ಯ ಮೇಕಪ್ ಬ್ರಷ್ ಹಿಡಿದು ಹಾಗೆ ನೋಡ್ತಿದ್ದವನು ಮಾತಾಡುತ್ತಾ ತನ್ನ ಬೆರಳಲ್ಲಿ ಆ ಬ್ರಷ್ ಮೇಲೆ ಸವರದ. ಆ ಬ್ರಷ್ನಲ್ಲಿ ಇದ್ದ ಪೌಡರ್ ತಕ್ಷಣ ದೀಪಾಲಿ ಕಣ್ಣಿಗೆ ಬೀಳುತ್ತೆ. ದೀಪಾಲಿ ಹಾ ಎಂದು ನೋವಲ್ಲಿ ಏನೋ ಮಾಡಿದೆ ಅಗಸ್ತ್ಯ ಎಂದು ಉರಿ ಉರಿ ಎಂದಿದ್ದು ನೋಡಿ ದೀಪಕ್ ಏನಾಯ್ತೆ ಎಂದು ಬಂದರೆ ದೀಪಾಲಿ ಏನೋ ಕಣ್ಣಿಗೆ ಹಾರ್ತು ಎಂದವಳು ತಕ್ಷಣ ವಾಶ್ರೂಮ್ಗೆ ಹೋಗ್ತಾಳೆ. ಕಣ್ಣುರಿ ತಡೆಯೋಕ್ಕಾಗ್ದಲೇ ಉರಿ ಉರಿ ಎನ್ನುತ್ತಿದ್ದವಳ ಹಿಂದೆ ದೀಪಕ್ ಚೆನ್ನಾಗಿ ನೀರಾಕು ಎಂದವನು ಅವಳಿಂದನೇ ವಾಶ್ರೂಮ್ಗೆ ಹೋಗ್ತಾನೆ. ಅಗಸ್ತ್ಯ ಸಣ್ಣಗೆ ಕುಹಕ ನಗು ಚೆಲ್ಲಿ, ಅಕ್ಕ ಚೆನ್ನಾಗೆ ವಾಶ್ ಮಾಡ್ಕೊ ಎಂದವನು ಅಲ್ಲಿಂದ ಹೊರಗೆ ಬಂದಿದ್ದ. ಹೊರಗೆ ಬಂದವನು ತನ್ನ ಕೂದಲು ಸರಿ ಮಾಡ್ತಾ ತನ್ನ ರೂಮ್ಗೆ ಬಂದಾಗ ಅಲ್ಲಿ ಇಂದು ಅಗಸ್ತ್ಯನ ನೆನೆದ ಬಟ್ಟೆ ಎತ್ತಿಡ್ತಿದ್ಲು. ಅಗಸ್ತ್ಯ ಒಂದೆರಡು ಸೆಕೆಂಡ್ ನೋಡಿ ಬ್ಯಾಡ್ ಸಿಸ್ಟರ್ ಎಂದುಕೊಂಡ. ಆ್ಯಕ್ಚುಲಿ ದೀಪಾಲಿಗೆ ಮತ್ತೊಮ್ಮೆ ಹೀಗೆ ಮಾಡಬೇಡ ಎಂದು ಕೂಲಾಗಿ ಹೇಳಬೇಕು ಎಂದುಕೊಂಡಿದ್ದ. ಬಟ್ ಅವಳು ಬೈಯೋದು ನೋಡಿ ಅವಳಿಗೂ ಅದೇ ಶಿಕ್ಷೆ ಆಗಲಿ ಎಂದು ಬೇಕಂತಲೇ ಬ್ರಷ್ ಮೇಲೆ ಬೆರಳಾಡಿಸಿ ಅವಳ ಕಣ್ಣಿಗೆ ಪೌಡರ್ ಬೀಳೋ ಥರ ಮಾಡಿದ್ದ. ಇಂದು ಬಟ್ಟೆ ತಗೊಂಡು ಹೊರಗೋಗುವಾಗ ಅಗಸ್ತ್ಯನ ಮುಖ ನೋಡಿ, ಸಾರಿ, ಅತ್ತಿಗೆಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋದು ಗೊತ್ತಿರಲಿಲ್ಲ ಎಂದಳು ಕೆಳಗೆ ಮುಖ ಮಾಡಿ. ಅಗಸ್ತ್ಯ it's okay ಎಂದು, ಈಗ ಕಣ್ಣೂರಿ ಹೇಗಿದೆ ಎಂದ. ಇಂದು ಪರವಾಗಿಲ್ಲ ಎಂದಳು. ಅಗಸ್ತ್ಯ ಓಕೆ ಎಂದವನು ರೆಡಿಯಾಗಿ ಕಾರ್ಗೆ ಹಿಡಿದು ಹೊರಗೋದ. ಇಂದು ಅಗಸ್ತ್ಯನ ಬಟ್ಟೆ ವಾಷಿಂಗ್ ಹಾಕಿ ಅತ್ತೆ ನೋಡೋಕ್ಕೆ ಹೋಗೋಣ ಅಂದರೆ ಅಲ್ಲಿ ಮಾವ ಇದ್ದಾರೆ ಎಂದು ಕಿಚನ್ನಲ್ಲಿ ಏನೋ ಮಾಡ್ತಿದ್ಲು. ದೀಪಕ್ ಐಸ್ ವಾಟರ್ ತಗೊಂಡು ಹೋಗೋಕೆ ಅಂತ ಕಿಚನ್ಗೆ ಬಂದ. ಅಲ್ಲಿ ಇಂದು ಏನೋ ಕೆಲಸ ಮಾಡ್ತಿದ್ಲು. ದೀಪಕ್, ಇಂದು ಈಗ ಕಣ್ಣು ಉರಿ ಹೇಗಿದೆಯಮ್ಮ ಎಂದ. ಇಂದು ಪರವಾಗಿಲ್ಲ ಅಣ್ಣ ಎಂದಳು. ದೀಪಕ್, ಸಾರಿ ನಮ್ಮ, ಅವಳ ಪರವಾಗಿ ನಾನೇ ಸಾರಿ ಕೇಳ್ತೀನಿ ಎಂದ ತುಸು ಬೇಸರದಲ್ಲಿ. ಇಂದು ಪರವಾಗಿಲ್ಲ ಎಂದು, ಏನಾದರೂ ಬೇಕಿದ್ದ ಅಣ್ಣ, ಅಮ್ಮ ಮಲಗಿದ್ದಾರೆ ಎಂದಳು. ದೀಪಕ್, ಐಸ್ ವಾಟರ್ ಕಣಮ್ಮ, ಅವಳಿಗೆ ಕಣ್ಣಿಗೆ ಪೌಡರ್ ಬಿತ್ತು ಉರಿ ಅಂತಿದ್ದಾಳೆ ಎಂದ. ತಕ್ಷಣ ಇಂದು ತುಸು ಗಾಬರಿಯಲ್ಲಿ, ಅಯ್ಯೋ ಚೆನ್ನಾಗಿ ನೀರನ್ನು ಕಣ್ಣಿಗೆ ಹಾಕೊಳ್ಳೋಕೆ ಹೇಳಿ ಎಂದಳು. ದೀಪಕ್, ಎಂಥ ಒಳ್ಳೆ ಮನಸ್ಸಮ್ಮ ನಿಂದು, ತನಗೆ ಕೆಟ್ಟದು ಮಾಡಿದವ್ರಿಗೂ ಒಳ್ಳೇದು ಮಾಡುವ ಬುದ್ಧಿ ಎಲ್ರಿಗೂ ಬರಲ್ಲ.
ಎಂದು ಮನದಲ್ಲೇ ಗೊಣಗಿ ಅಗಸ್ತ್ಯ ಎಲ್ಲಿ ಎಂದ. ಇಂದು ಹೊರಗೋದ್ರು, ಆಫೀಸ್ಗೋದ್ರು ಅನ್ಸುತ್ತೆ ಎಂದಳು. ದೀಪಕ್ ಅಂದಾಗೆ ನನ್ನ ಹೆಂಡತಿ ಕಣ್ಣಿಗೆ ಪೌಡರ್ ಬೀಳೋಕೆ ಕಾರಣನಾದ ನಿನ್ನ ಗಂಡ, ಹೆಂಡತಿಗೆ ಕಷ್ಟ ಕೊಟ್ಟಲ್ಲ ಅಂತ ಎಂದು ನಕ್ಕು ಐಸ್ ವಾಟರ್ ಹಿಡಿದು ಅಲ್ಲಿಂದ ಹೋಗ್ತಾನೆ. ಇಂದುಗೆ ಈ ಮಾತು ಕೇಳಿ ಆಶ್ಚರ್ಯ ಆಯಿತು. ಅಲ್ಲಿ ಡೈನಿಂಗ್ ಟೇಬಲ್ ಬಳಿ ಒಂದು ಮಾತಾಡಿಲ್ಲ, ದೀಪಕ್ ಅಣ್ಣವರೇ ಬೈದಿದ್ದು ಅದೇಗೆ ಎಂದು ಯೋಚಿಸಿ ನಿಟ್ಟುಸಿರು ಬಿಟ್ಟು ಮನಸ್ಸು ತಡೆದೆ ದೀಪಾಲಿ ನೋಡಬೇಕು ಅನ್ಸಿದ್ರು ಮತ್ತೆ ಬೈಸ್ಕೊಳ್ಬೇಕಾಗುತ್ತೆ ಎಂದು ಸೀದಾ ತನ್ನ ಅತ್ತೆ ರೂಮ್ ಕಡೆ ಹೋಗಿ ನೋಡಿದ್ಲು. ಸ್ವರ್ಣ ಅವರು ಮಲಗಿದ್ರು. ಶಂಕರ್ ಅವರ ತಲೆ ಸವರಿಸ್ತಿದ್ರು. ಯಾಕೋ ಹೋಗುದು ಸರಿಯಲ್ಲ ಎಂದವಳು ಸೀದಾ ರೂಮ್ಗೆ ಸೇರಿದ್ಲು. ಸ್ವರ್ಣ ಅವರು ಮಧ್ಯಾಹ್ನದ ತನಕ ರೆಸ್ಟ್ ತಗೊಂಡು ತನಗಾಗಿ ಉಳಿದ ಗಂಡನಿಗೆ ಇಷ್ಟದ ಅಡುಗೆ ಮಾಡೋಕೆ ಕಿಚನ್ ಸೇರಿದ್ರು. ಶಂಕರ್ ಸ್ವರ್ಣ ಅವರಿಗೆ ತಲೆನೋವು ಎಂದಿದ್ದಕ್ಕೆ ಮನೆಯಲ್ಲೇ ಉಳಿದಿದ್ರು. ಅಗಸ್ತ್ಯ ಸಂಜೆ ಬಂದವನೇ ಹಾಲ್ನಲ್ಲಿ ಕಾಫಿ ಕುಡಿತಾ ಕೂತಿದ್ದ. ತನ್ನ ತಂದೆ ನೋಡಿ, ಡ್ಯಾಡ್ ಯಾಕೆ ಬರಲಿಲ್ಲ ಆಫೀಸ್ಗೆ ಎಂದ. ಶಂಕರ್ ಫೋನ್ ನೋಡುತ್ತಾ ಕಾಫಿ ಸಿಪ್ ಮಾಡುತ್ತಾ, ನಿಮ್ಮಮ್ಮನಿಗೆ ಯಾಕೋ ತಲೆನೋವು ಅಂದ್ಲು, ಅದಕ್ಕೆ ಎಂದವರು ಮಗನ ಜೊತೆ ಆಫೀಸ್ ವಿಷಯ ಮಾತಾಡುತ್ತಾ ಕೂರ್ತಾರೆ. ಅಲ್ಲಿಗೆ ದೀಪಕ್ ಬಂದಿದ್ದು ನೋಡಿ ಅಗಸ್ತ್ಯ, ಬಾಬಾ ನೀವ್ಯಾಕೆ ಬಂದಿಲ್ಲ ಎಂದ. ದೀಪಕ್ ಸಣ್ಣ ಕಣ್ಣು ಮಾಡಿ ಅಗಸ್ತ್ಯನ ಗುರಾಯಿಸಿ, ದೀಪಾಲಿ ಕಣ್ಣು ಉರಿ ಅಂತ ಸರ್ಕಸ್ ಮಾಡ್ತಿದ್ಲು, ಅವಳನ್ನ ನೋಡ್ಕೊಳ್ಳೋಕೆ ಮನೇಲಿ ಇರ್ಬೇಕಾಯ್ತು ಎಂದ. ಈ ಮಾತು ಕೇಳಿದ ಶಂಕರ್, ಈಗ ಹೇಗಿದೆ ದೀಪಕ್ ದೀಪಾಲಿ ಕಣ್ಣು ಎಂದರು. ದೀಪಕ್, ಪರವಾಗಿಲ್ಲ ಮಾವ, ಅದು ಮೇಕಪ್ ಪೌಡ್ರ್ ಅಲ್ವಾ, ಸೊ ಸ್ವಲ್ಪ ಉರಿ ಜಾಸ್ತಿನೇ ಆಗಿದೆ, ಕಣ್ಣು ಸ್ವಲ್ಪ ಊತ ಬಂದಿದೆ, ಇವಳು ಉಜ್ಜಿ ಉಜ್ಜಿ ಜಾಸ್ತಿ ಮಾಡ್ಕೊಂಡಿದ್ದಾಳೆ ಎಂದ. ಅಗಸ್ತ್ಯ ಇದನ್ನೆಲ್ಲ ಕೇಳಿ, ಡಾಕ್ಟರ್ ಹತ್ರ ಹೋಗ್ಬೇಕಿತ್ತು ಬಾವ ಎಂದ. ದೀಪಕ್, ಹಾಂ ಬಂದು ಐ ಡ್ರಾಪ್ ಕೊಟ್ಟು ಹೋಗಿದ್ದಾರೆ ಎಂದ. ಅಗಸ್ತ್ಯ ಓ ಎಂದು ಬೇರೇನೋ ಹೇಳದೆ ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ಒಮ್ಮೆ ಸುತ್ತ ನೋಡ್ದ. ಅಲ್ಲಿ ಹಿಂದೂನೂ ಕಾಣಲಿಲ್ಲ, ತನ್ನ ಮಾಮ್ ಕೂಡ ಕಾಣಲಿಲ್ಲ. ಅಗಸ್ತ್ಯ ತನ್ನ ರೂಮ್ಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಕೆಳಗೆ ಬಂದರು. ಅಮ್ಮ ಸೊಸೆ ಬರದೆ ಕೆಲಸದವರು ತಿಂಡಿ ಕಾಫಿ ತಂದು ಕೊಡ್ತಾರೆ. ಅಗಸ್ತ್ಯ, ಡ್ಯಾಡ್ ಮಾಮ್ ಎಲ್ಲಿ ಎಂದ. ದೀಪಕ್ ಅವನ ಕಣ್ಣು ಕಿಚನ್ ಕಡೆ ಇದ್ದಿದ್ದು ನೋಡಿ, ಅದು ಅತ್ತೆ ಮತ್ತೆ ಹಿಂದೂ ಇಬ್ರು ಹಿಂದೆ ಇರುವ ಪಾರ್ಕ್ಗೆ ಹೋಗಿದ್ದಾರೆ ವಾಕಿಂಗ್ಗೆ ಎಂದ. ಅಗಸ್ತ್ಯ ಉಪ್ಪು ಗಂಟಿಗೆ ಈ ಸಮಯದಲ್ಲಿ ಅಲ್ಲಿ ಯಾಕೆ ಕರ್ಕೊಂಡು ಹೋದ್ರು ಮಾಮ್ನ ಎಂದ. ಶಂಕರ್, ಇದರಲ್ಲಿ ಹಿಂದು ತಪ್ಪಿಲ್ಲ, ನಿಮ್ಮಮ್ಮನೇ ಹಿಂದೂನ ಫ್ರೆಶ್ ಗಾಳಿ ಬೇಕು ಅಂತ ಕರ್ಕೊಂಡು ಹೋಗಿದ್ದು ಎಂದರು. ಅಗಸ್ತ್ಯ ಕಾಫಿ ಕುಡಿದು ಕೂತ್ರು ಒಮ್ಮೆ ಬಾಗಿಲ ಕಡೆ ನೋಡ್ದ.
ಇನ್ನು ಇವರು ಬಂದಿಲ್ವಲ್ಲ ಎನ್ನುವಂತೆ ತನ್ನ ಫೋನ್ ಹಿಡಿದು ಸೀದಾ ಹೊರಗೋದವನು ಕಾರ್ ಸ್ಟಾರ್ಟ್ ಮಾಡಿ ಹೊರಟೇ ಬಿಟ್ಟ. ಅವನು ಹೋಗಿದ್ದು ನೋಡಿ ದೀಪಕ್ ಶಂಕರ್ ಮುಖ ಮುಖ ನೋಡ್ಕೊಂಡ್ರು. ದೀಪಕ್ ತನ್ನ ಎಣಿಕೆ ಪ್ರಕಾರ ಮಿಸ್ಟರ್ ಅಗಸ್ತ್ಯ ಈಗ ಪಾರ್ಕ್ ಕಡೆಗೆ ಹೋಗಿರ್ತಾನೆ ಎಂದುಕೊಂಡು ಒಳಗೊಳಗೆ ನಕ್ಕ. ಅತ್ತ ಪಾರ್ಕ್ನಲ್ಲಿ ಅತ್ತೆ ಸೊಸೆ ಇಬ್ಬರು ಬೆಂಚಿನ ಮೇಲೆ ಕೂತು ಮಾತಾಡ್ತಾ ಕೂತಿದ್ರು. ಸ್ವರ್ಣ ಅವರು ನಗುತ್ತಾ ತುಂಬ ಖುಷಿಯಾಗಿದ್ರು. ಇಂದು ಏನೋ ಹೇಳುತ್ತಾ ಕೂತಿದ್ಲು. ಅಗಸ್ತ್ಯ, ಈ ಹುಡುಗಿ ನನ್ನ ಜೊತೆ ಬಾಯಿನೇ ಬಿಡಲ್ಲ, ಇಲ್ಲಿ ನೋಡು ಅದೆಷ್ಟು ಮಾತಾಡ್ತಿದ್ದಾಳೆ ಎಂದು ಸ್ವಲ್ಪ ಸಮಯ ಅಲ್ಲಿ ನಿಂತು ನೋಡ್ದ. ಇನ್ನು ಅವರು ಬಾರದ್ದು ನೋಡಿ ಸೀದಾ ಅವನು ಪಾರ್ಕ್ ಒಳಗೆ ಹೋಗ್ತಾನೆ. ಸ್ವರ್ಣ ಅವರು ತುಸು ದೂರದಲ್ಲೇ ಅಗಸ್ತ್ಯ ಬರೋದು ನೋಡಿ ತಮ್ಮ ಕೈ ಒಮ್ಮೆ ಚಿವುಟ್ಕೊಂಡ್ರು. ಅದು ನಿಜನೇ ಆಗಿತ್ತು. ಆಶ್ಚರ್ಯದಲ್ಲಿ ಇಂದು ಮುಖ ನೋಡಿದ್ರೆ ಇಂದು ಅವನು ಬಂದಿದ್ದನ್ನ ನೋಟಿಸೇ ಮಾಡಿರಲಿಲ್ಲ. ಸ್ವರ್ಣ ಅವರು, ಇಂದು ನೋಡಮ್ಮ, ನಿನ್ ಗಂಡ ಬರ್ತಿದ್ದಾನೆ ಎಂದರು. ಇಂದು ಅವನು ಬರ್ತಿದ್ದ ಕಡೆ ಒಮ್ಮೆ ತಿರುಗಿ ನೋಡಿದ್ಲು. ಅಲ್ಲಿ ಸುಮಾರು ಆಂಟಿ ಹುಡುಗಿಯರು ವಾಕ್ ಮಾಡ್ತಿದ್ದವರು ಅಗಸ್ತ್ಯನ ಕಡೆ ನೋಡ್ತಿದ್ದುದು ನೋಡಿ ಇಂದು ತಲೆ ತಗ್ಸಿ, ಅಮ್ಮ ತುಂಬ ಲೇಟ್ ಆಗಿದೆ ಅನ್ಸುತ್ತೆ, ಬನ್ನಿ ಎಂದು ಎದ್ದಳು. ಅಷ್ಟೊತ್ತಿಗೆ ಅಗಸ್ತ್ಯ ಅವರ ಮುಂದೆ ನಿಂತಿದ್ದ. ಅವನ ಕಣ್ಣು ಮೊದಲು ಹೋಗಿದ್ದೆ ತನ್ನ ಹೆಂಡತಿ ಮೇಲೆ. ಅವಳು ತಲೆ ತಗ್ಸಿ ನಿಂತಿದ್ಲು. ಸುತ್ತಲೂ ನೋಡ್ದ. ಕುರ್ತಾ, ಟೀ ಶರ್ಟ್ ಹೀಗೆ ಬೇರೆ ಬೇರೆ ಥರ ಡ್ರೆಸ್ ಹಾಕಿ ವಾಕ್ ಮಾಡುತ್ತಿದ್ರು ವಿನಃ ಇವ್ರ ಥರ ಒಬ್ಬರು ಸೀರೆ ಹುಟ್ಟಿರ್ಲಿಲ್ಲ. ಅಗಸ್ತ್ಯ ತನ್ನ ಅಮ್ಮನ ಕಡೆ ತಿರುಗಿ, ಮಾಮ್, ಅಲ್ಲೇ ಮನೆ ಮುಂದೆ ವಾಕ್ ಮಾಡಬೇಕು ತಾನೆ, ಇಷ್ಟು ದೂರ ಯಾಕೆ ಬರೋಕೆ ಹೋಗಿದ್ರಿ, ಬನ್ನಿ ಎಂದ. ಸ್ವರ್ಣ ಅವರು, ಇಲ್ಲಿ ಬಿಡೋ, ಅಪರೂಪಕ್ಕೆ ಒಮ್ಮೆ ಬಂದರೆ ಏನಾಗಲ್ಲ ಎಂದು ನಡಿಯಮ್ಮ ಎಂದು ಎಂದರು. ಕತೆ ಮುಂದುವರಿಯುವುದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಕಥೆಯ ಮುಂದಿನ ಭಾಗಕ್ಕಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಯ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.